ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ತಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಭಾರತ ಅತ್ಯಂತ ವಿಸ್ತಾರವಾಗಿರುವಂತಹ ಕೃತಿ. ಭಗವಂತ ಸಾಕ್ಷಾತ್ ನಾರಾಯಣ ಕೋಹ್ಯನ್ಯ ಪುಂಡರೀಕಾಕ್ಷ ಮಹಾಭಾರತ ಭವೇತ್ ಅಂತ ಹೇಳದ ಹಾಗೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಭಗವಂತ ಮಹಾಭಾರತವನ್ನ ರಚನೆ ಮಾಡಿಕೊಟ್ಟಿದ್ದಾನೆ. ಮಹಾಭಾರತದಲ್ಲಿ ಬರುವಂತಹ ಒಂದೊಂದು ಪ್ರಸಂಗಗಳು ಬಹಳಷ್ಟು ನಮ್ಮ ಜೀವನಕ್ಕೆ ಮೌಲ್ಯವನ್ನ, ಬೆಲೆಯನ್ನ ತಂದುಕೊಡುವಂತಹ ಆಖ್ಯಾನಗಳು. ಹಾಗಾಗಿ ಮಹಾಭಾರತದಲ್ಲಿ ಬರುವಂತಹ ಮುಖ್ಯವಾದ ಆಖ್ಯಾನಗಳ ಕಡೆ ಗಮನವನ್ನ ಹರಿಸೋಣ. ಅದರಲ್ಲಿ ಇವತ್ತು ನಾವು ಆರಿಸ್ಕೊಂಡಿರುವಂಥದ್ದು ಮಹಾಭಾರತ ಬಹಳ ವಿಸ್ತಾರವಾಗಿರುವಂಥದ್ದು. ಅದರಲ್ಲಿ ಇವತ್ತು ನಾವು ಆರಿಸ್ಕೊಂಡಿರುವಂಥದ್ದು garuda ದೇವರು ಪ್ರಖ್ಯಾತವಾಗಿರುವಂತಹ ಭಗವಂತನ ವಾಹನ garuda. ಆ garuda ದೇವರ ಮಾತೃಭಕ್ತಿ ಹೇಗಿತ್ತು, ನಾವೆಲ್ಲ ಹೇಗ್ ಮಾಡಬೇಕು ತಾಯಿ ಮೇಲೆ ಪ್ರೀತಿಯನ್ನ ಅಂತ ಹೇಳಿ ನಾವು ಈ ಕಥೆಯಿಂದ ಬಹಳ ಚೆನ್ನಾಗಿ ತಿಳಿದುಕೊಳ್ಳಬಹುದು. kashyapa ರು ದೊಡ್ಡ ಋಷಿಗಳು. kashyapa ರಿಗೆ ಹಲವಾರು ಜನ ಹೆಂಡಂದರು, ಎಲ್ಲರೂ ಅಕ್ಕ ತಂಗಿಯರು. ಒಬ್ಬೊಬ್ಬರಿಂದ ಒಂದೊಂದು ಜನಾಂಗ ಪ್ರಖ್ಯಾತವಾಗಿ ಬೆಳೆದಿರುವಂಥದ್ದು. ಉದಾಹರಣೆಗೆ ಬೇಕಾದಷ್ಟಿದೆ, ಅದರಲ್ಲಿ ಒಂದು ಉದಾಹರಣೆ ಹೇಳೋದಾದ್ರೆ ಅವರಲ್ಲಿ vinuta ದೇವಿಯ ಮಕ್ಕಳು ವೈನತೇಯ ಅಂದ್ರೆ garuda, ಅವನಿಗೆ ವೈನತೇಯ ಅಂತ ಕರೀತಾರೆ. ಇನ್ನು kadru ಇದ್ದಾಳೆ, ಅವಳ ಸಂತತಿ ಎಲ್ಲ ನಾಗಗಳು. ಇವರಿಬ್ಬರು ಅಕ್ಕ ತಂಗಿಯರು ಮೂಲತಃ. ವಿನುತಾದೇವಿಯ ಸಂತತಿ ಪಕ್ಷಿಗಳು, ಕದ್ರುವಿನ ಸಂತತಿ ನಾಗಗಳು. ಇಷ್ಟೆಲ್ಲ ಇದ್ರೂ, ಅಕ್ಕ ತಂಗಿಯರಾಗಿದ್ರು ಅವರಲ್ಲಿ ಪೈಪೋಟಿ ಸ್ಪರ್ಧೆ ಅನ್ನೋದು ಕಡಿಮೆ ಆಗಿರಲಿಲ್ಲ. ವಿನುತಾದೇವಿ ಎರಡು ಮೊಟ್ಟೆಗಳನ್ನು ಇಟ್ಟಿದ್ದಾಳೆ. ಅವಳ ಹತ್ರ ಇರುವಂಥದ್ದು ಎರಡು ಮೊಟ್ಟೆಗಳು. ಬಹಳ ವರ್ಷಗಳ ಕಾಲ ಆಯಿತು, ಆ ಮೊಟ್ಟೆಯಿಂದ ಮರಿಗಳು ಹೊರಗೆ ಬರಲೇ ಇಲ್ಲ. ವಿನುತಾದೇವಿಗೆ ಬಹಳ ಕೀಳಿರಿಮೆ ಉಂಟಾಗ್ಲಿಕ್ಕೆ ಪ್ರಾರಂಭ ಆಯಿತು. ಎಷ್ಟು ದಿವಸ ಆಯ್ತಲ್ಲ, ಮರಿ ಹುಟ್ಲೇ ಇಲ್ಲಲ್ಲ. ಯಾಕೆಂದ್ರೆ ತನಗ್ ಹುಟ್ಲಿಲ್ಲ ಅನ್ನೋದು ಮೊದಲನೇದ್ದು, ಅದಕ್ಕಿಂತಲೂ ತನ್ನ ಜೊತೆಗಿರುವಂತಹ kadru ಇದ್ದಾಳಲ್ಲ, ಅವಳಿಗೆ ಸಂತತಿಯಿಂದ ಸಂತೋಷವಾಗಿ ಮರಿತಾ ಇದ್ದಾಳೆ, ಬೇಕಾದಷ್ಟು ಸಂತತಿಯಾಗಿದೆ, ನಾಗಗಳು ಉತ್ಪತ್ತಿಯಾಗಿದ್ದಾವೆ ಅಂತ ಹೇಳಿ ಮನಸ್ಸಿನಲ್ಲೇ ಸಹನೆ ಕಡಿಮೆ ಆಗ್ತಾ ಇದೆ. ಒಂದ್ಸಾರೆ ಬಹಳ ಸಹನೆ, ಅದೇ ಅಂತಾರೆ ನೋಡಿ ಲೋಕದಲ್ಲಿ, ಬಹಳಷ್ಟು ತಾಳ್ಮೆಯನ್ನ ಇರುವಂತಹವರಿಗೆ ತಾಳ್ಮೆ ಕೆಡಿಸಬಾರದು, ಕೋಪ ಬಂದ್ಬಿಡತ್ತೆ ಅಂತ ಲೋಕದಲ್ಲಿ ಮಾತಾಡ್ತಾರಲ್ಲ, ಹಾಗೆ ಇವಳ ತಾಳ್ಮೆ ಮಿತಿಮೀರಿ ಹೋಗಿದೆ. ಆಗ ಅವಳೇನು ಮಾಡಿದ್ಲು, ತಾಳ್ಮೆಯನ್ನ ಕಳೆದುಕೊಂಡಂತಹ ವಿನುತಾದೇವಿ ಒಂದು ಮೊಟ್ಟೆಯನ್ನ ಒಡೆದು ಹಾಕಿದ್ದಾಳೆ. ಆ ಸಂದರ್ಭದಲ್ಲಿ ಮೊಟ್ಟೆಯನ್ನ ಒಡೆದ ಕೂಡಲೇ ಒಂದು ಆಘಾತಕಾರಿಯಾಗಿರುವಂತಹ ವಿಷಯ ಅವಳಿಗೆ ಗೊತ್ತಾಗಿದೆ. ತೊಡೆವರೆಗೂ ಮಾತ್ರ ಬೆಳವಣಿಗೆಯಾಗಿರುವಂತಹ ಒಂದು ಮಗು ಅಲ್ಲಿ ದೊರೆತಿರುವಂಥದ್ದು, ಅದು ವಿನತಾದೇವಿಯ ಮಾಡಿರುವಂತಹ ಒಂದು ಅಪರಾಧದಿಂದ, ಅಕಾಲಿಕವಾಗಿರುವಂತಹ ಕುತೂಹಲದಿಂದ ಆ ಮಗುವಿನ ಬೆಳವಣಿಗೆ ಅರ್ಧಕ್ಕೆ ನಿಂತಿರುವಂಥದ್ದು. ಸ್ವಲ್ಪ ದಿವಸ ಕಾದಿದ್ರೆ ಪೂರ್ಣವಾಗಿರುವಂತಹ ಮಗು ಹೊರಗೆ ಬರ್ತಿತ್ತು. ಅಷ್ಟು ಕಾಯ್ಲಿಕ್ಕೆ ತಯಾರಿಲ್ಲ, ಅರ್ಧವನ್ನ ಒಡೆದಾಕಿದ್ದಾಳೆ ಮೊಟ್ಟೆಯನ್ನ. ಅಲ್ಲಿ ತೊಡೆವರೆಗೂ ಬೆಳೆದಿರುವಂತಹ ಒಂದು ಮಗು ಸಿಕ್ಕಿರುವಂಥದ್ದು. ಆ ಮಗು ಸಿಟ್ಟಿನಿಂದ ಉರಿತಾ ಬಹಳ ಕೋಪದಿಂದ ತನ್ನ ತಾಯಿಯನ್ನ ನೋಡಿರುವಂಥದ್ದು. ಬರೇ ನೋಡೋದಷ್ಟೇ ಅಲ್ಲ, ಶಾಪ ಕೊಡ್ತು. ನಿನ್ನ ತಾಳ್ಮೆ ಇಲ್ದೇ ಇರೋದಕ್ಕೆ, ನಿನಗೆ ತಾಳ್ಮೆ ಇಲ್ದೇ ಇರೋದಕ್ಕೆ ನೀನು ಈ ರೀತಿ ಕೆಲಸ ಮಾಡಿದ್ದೀಯಾ, ಹಾಗಾಗಿ ಈ ಅಪರಾಧಕ್ಕಾಗಿ ನೀನು ಸವತಿಯ ದಾಸ್ಯವನ್ನ ದೀರ್ಘಕಾಲ ಅನುಭವಿಸುವಂತಹ ಕರ್ಮನಿಂದಾಗ್ಲಿ, ಎರಡನೇ ಮೊಟ್ಟೆ ಇದೆ ಅಲ್ಲ, ಅದನ್ನಾದ್ರೂ ಹೀಗೆ ಒಡೆಯಬೇಡ, ಅದರಿಂದಾದ್ರೂ ಹುಟ್ಟುವಂತಹ ಪೂರ್ಣವಾಗಿ ಅದು ಬೆಳೆಯೋ ತನಕ ಕಾಯಿ ಸಮಾಧಾನದಿಂದ, ಅಲ್ಲಿ ಹುಟ್ಟುವಂತಹ ಮಗ ನಿನ್ ನಿನ್ನ ಈ ದಾಸ್ಯದಿಂದ ನಿನ್ನನ್ನು ಬಿಡಿಸ್ತಾನೆ ಅಂತ ಹೇಳಿ ಆ ಮಗು ಹೇಳಿದೆ. ಈ ವೈನತೇಯ ಪೂರ್ಣ ಬೆಳವಣಿಗೆ ಇಲ್ದಿದ್ರು ಯಾರೋ ಅವನು ವಿನುತಾದೇವಿಯ ಮಗನೇ, ಯಾರೋ ಈ ಅರುಣ, ಈ ಅರ್ಧ ಶರೀರ ತೊಡೆಯವರೆಗೂ ಮಾತ್ರ ಬೆಳೆದಿರುವಂಥವನು, ಮುಂದೆ ಬೆಳೆದಿರಲಿಲ್ಲ. ಹಾಗಾಗಿ ಮಹಾಪರಾಕ್ರಮಿಯಾಗಿರುವಂತಹ ಒಳ್ಳೆಯ ಮಗ ಅರುಣ, ಅವನು ಸೂರ್ಯನಿಗೆ ಸಾರಥಿಯಾಗಿದ್ದಾನೆ. ಅವನ ಹೆಸರು ಅರುಣ ಅಂತ ಕರೆದಿದ್ದಾರೆ. ಈ ಕಡೆ ಕಡಲ ತೀರದಲ್ಲಿ kadru ಮತ್ತು ವಿನುತಾದೇವಿ ಇಬ್ರು ವಿಹಾರಕ್ಕಾಗಿ ಹೊರಟಿದ್ದಾರೆ. ದೂರದಲ್ಲಿ ದೇವಲೋಕದ ಉಚ್ಚೈವಸ್ ಅನ್ನುವಂತಹ ಬಿಳಿಯದಾಗಿರುವಂತಹ ಕುದುರೆ ನಿಂತಿರುವಂಥದ್ದು. ವಿನುತಾದೇವಿ ಕದ್ರುವಿಗೆ ಹೇಳ್ತಾಳಂತೆ, kadru ನೋಡಲ್ಲಿ ಎಂಥ ಚೆನ್ನಾಗಿದೆ ಕುದುರೆ, ಎಷ್ಟು ಬೆಳ್ಳಗಿದೆ. ದೂರದಿಂದ ತೋರಿಸಿ ಹೇಳ್ತಾ ಇದ್ದಾಳೆ. kadru ಹೇಳಿದ್ಲು, ಮೈಯೆಲ್ಲ ಬಿಳಿಯಾಗಿರಬಹುದು, ಆದ್ರೆ ಬಾಲ ಮಾತ್ರ ಕಪ್ಪಗಿದೆ. ಪೂರ್ವದಲ್ಲಿ ಸೂರ್ಯ ಉದಯಿಸ್ತಾ ಇದ್ದಾನೆ ಅಂತ ಹೇಳಿದ್ರು ಅದನ್ನ ಒಪ್ಪದೇ ಇರುವಂಥವಳು kadru. ಲೋಕದಲ್ಲಿ ಕೆಲವರು ಹೀಗೆ ಇರ್ತಾರೆ, ನೀವು ಏನೇ ಹೇಳಿದ್ರು ಎಷ್ಟೇ ಹೇಳಿದ್ರು ಅವ್ರು ಒಪ್ಪೋದೇ ಇಲ್ಲ. ತಮ್ಮ ಮನಸ್ಸಿನಲ್ಲಿ ಏನಿದೆನೋ ಅದನ್ನೇ ವಾದ ಮಾಡ್ತಾರೆ. ಆ ರೀತಿಯಾಗಿರುವಂಥವಳು kadru. ಉಚ್ಚೈವಸ್ಸು ದೇವಲೋಕದ ಕುದುರೆ ಆಗಿರುವಂಥದ್ದು. ಅವಳೊಡನೆ ವಿನತಾದೇವಿ ಪಣ ಇಟ್ಲು, ಪಂಥವನ್ನ ಮಾಡ್ತಾ ಇದ್ದಾಳೆ. ಅಂದ್ರೆ ಮಾತಿನ ಭರದಲ್ಲಿ ಮಾತು ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡ್ತದೆ. ಮಾತಾಡ್ತಾ ಆಡ್ತಾ ಕೊನೆಗೆ ಪಣವನ್ನು ಇಟ್ಟಿದ್ದಾರೆ. ಮಾರನೇ ದಿನ ನೋಡೋಣ, ನಾನ್ ನಿನಗೆ ತೋರಿಸ್ತೀನಿ ಅಂತ ಇವಳು, ಏ ಹಂಗೆಲ್ಲ ಇಲ್ಲ ಅಂತ ಅವಳು, ಇಬ್ರು ವಾದ ಮಾಡಿದ್ದಾರೆ. kadru ದೇವಿ ಅವತ್ತ ರಾತ್ರಿ ತನ್ನ ಮಕ್ಕಳಾಗಿರುವಂತಹ ನಾಗಗಳಿಗೆ ಕರೆದು ಹೇಳ್ತಾಳೆ, ನಾನು ಹೀಗೆ ಪಣ ಇಟ್ಟಿದ್ದೇನೆ ವಿನುತಾದೇವಿ ಜೊತೆಗೆ, ಅದು ಕಪ್ಪು ಅಂತ ವಾದ ಮಾಡ್ತೀನಿ ನಾನು, ಆದ್ರೆ ಅದು ಇರೋದು ಅವಳಿಗೂ ಗೊತ್ತು ಬಿಳಿಯದಾಗಿರುವಂಥದ್ದು ಅಂತ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನೀವೆಲ್ಲ ಸೇರ್ಕೊಂಡು ಆ ಬಾಲವನ್ನ ಸುತ್ತಕೊಳ್ಬೇಕು. ದೂರದಿಂದ ನೋಡಿದಾಗ ಕಪ್ಪಾಗಿ ಕಾಣ್ತದೆ, ಅವಳು ನನ್ನ ದಾಸಿ ಆಗ್ತಾಳೆ. ನೋಡಿ, kadru ತನ್ನ ಮಕ್ಕಳಿಗೆ ಹೇಳುವಂತಹ ಉಪದೇಶ. ಆಗ್ಲಿ ಎಂದು ಎಲ್ಲ ನಾಗಗಳು ದಾಸಿ ಆಗ್ಲೇಬೇಕು, ಹಾಗಾಗೋ ಹಾಗೆ ಮಾಡಬೇಕು ಅಂತ ಮಕ್ಕಳಿಗೆಲ್ಲ ಹೇಳಿದ್ದಾಳೆ. ಉಚ್ಚೈವಸ್ಸಿನ ಬಾಲ ಕಪ್ಪೆಂದು ನಾಳೆ ನೀವೆಲ್ಲ ಬಾಲದಲ್ಲಿ ಸೇರ್ಕೊಂಡಾಗ ನಾನು ಕಾಣೋ ಹಾಗೆ ಮಾಡ್ತೀನಿ, ನೀವು ಒಪ್ಕೊಂಡ್ಬಿಡ್ರಿ, ಆಗ್ಲಿ ಅಂದ್ರು. ಕೆಲವು ಮಕ್ಕಳು ಅದರಲ್ಲಿ ಒಳ್ಳೆಯವರಿದ್ದಂಥವು, ಏ ಇದೆಲ್ಲ ಸರಿ ಇಲ್ಲ, ತಪ್ಪಿದು ಅಂತ ವಾದ ಮಾಡಿದ್ವು, ಒಪ್ಲಿಲ್ಲ. ಪರಿಣಾಮಕಾರಿಯಾಗಿ ಅದರ ಪರಿಣಾಮದಿಂದ ಯಜ್ಞವೊಂದರಲ್ಲಿ ಬಲಿಯಾಗುವಂತಹ ಶಾಪವನ್ನು ಪಡಿಬೇಕಾಯ್ತು. ತಾಯಿ ಶಾಪ ಕೊಟ್ಲು. ಆಮೇಲೆ ಇನ್ ಕೆಲವು ಮಕ್ಕಳು ಶಾಪದ ಭಯದಿಂದ ಆಗ್ಲಮ್ಮ ನೀ ಹೇಳಿದ್ದೀಯಲ್ಲ ನಾವು ಮಾಡ್ತೀವಿ ಅಂತ ಹೇಳಿ ಆ ಬಿಳಿಯ ಕುದುರೆಯ ಬಾಲ ಮಾರನೇ ದಿನ ಕಪ್ಪಾಗೋ ಹಾಗೆ ಸುತ್ತಕೊಂಡಿದ್ದಾವೆ. ದೂರದಿಂದ ತೋರಿಸಿದ್ಲು. ಪಾಪ vinuta ಏನ್ ಮಾಡ್ತಾಳೆ, ಹೌದು ಕಪ್ಪಾಗಿದೆ ಪಾಪ ಅಂತ ಒಪ್ಕೊಂಡಿದ್ದಾಳೆ. ಆದ್ರೆ ನಿಜವಾಗ್ಲೂ ಅದು ಕಪ್ಪಾಗಿಲ್ಲ, ಬಿಳಿಯದಾಗಿರುವಂಥದ್ದು. ಸವತಿಯ ದಾಸಿಯಾಗಬೇಕು ಅಂತ ಮುಂಚೆನೆ ಪಂಥ ಅದು ಆಗಿತ್ತು, ಹಾಗಾಗಿ ದಾಸಿಯಾಗಿದ್ದಾಳೆ. ಆ ರೀತಿ ಕಾಲವನ್ನ ಕಡಿತಾ ಇದ್ದಾಳೆ. ಈ ಕಡೆ vinuta ಒಂದನೇ ಮೊಟ್ಟೆಯಂತೂ ಈ ರೀತಿ ಆಯ್ತು. ಎರಡನೇ ಮೊಟ್ಟೆಯನ್ನು ಒಡೆದಾಗ, ತಾನಾಗೇ ಒಡೆದಾಗ ಅದರಿಂದ ಒಳ್ಳೆಯ ಮಹಾಬಲಿಷ್ಠನಾಗಿರುವಂತಹ ವ್ಯಕ್ತಿ ಹೊರಗೆ ಬಂದಿದ್ದಾನೆ. ಅವನಿಗೆ ಹಕ್ಕಿಯ ಆಕಾರವು ರೆಕ್ಕೆಗಳು ಇರುವಂಥದ್ದು, ಹುಟ್ಟಿದೊಡನೆ ಆಕಾಶಕ್ಕೆ ಹಾರಿರುವಂಥವನು. ಅವನನ್ನ ಆ ವೈನತೇಯನಿಗೆ, vinuta ಮಗನಿಗೆ ತಾಕ್ಷ ಅಂತ ಹೆಸರಿಟ್ಟಿದ್ದಾರೆ. ಕದ್ರುವಿನ ಮಕ್ಕಳು ಮತ್ತು ಈ ತಾಕ್ಷ ಇಬ್ಬರಿಗೂ ಒಂದು ಮನಸ್ಸಿನಲ್ಲಿ ಕೊರಿತಾ ಇತ್ತು, ಅಲ್ಲ ಮತ್ತೆ ನನ್ನ ತಾಯಿ ಯಾಕೆ ಅವ್ರ ಸೇವೆಯನ್ನ ಮಾಡ್ತಾಳೆ, ಅವಳ ದಾಸಿಯಾಗಿರುವಂತಹದ್ದಕ್ಕೇನಾಗಿದೆ, ಕಾರಣ ಏನಾಗಿದೆ, ನಾವೆಲ್ಲ ಯಾಕೆ ದಾಸರಾಗಿರಬೇಕು, ಮನಸ್ಸಿನಲ್ಲೇ ಕೊರಿತಾ ಇತ್ತು. vinuta ಈ ಹಿಂದೆ ನಡೆದಿರುವಂತಹ ಎಲ್ಲ ಘಟನೆಯನ್ನ ತನ್ನ ಮಗನಾಗಿರುವಂತಹ ಗರುಡನಿಗೆ ತಿಳಿಸಿದ್ದಾಳೆ. garuda ನೇರವಾಗಿ ಆ ನಾಗಗಳನ್ನೇ ಕೇಳಿದ್ದಾನೆ, ಇಲ್ಲ ಮತ್ ನನ್ನ ತಾಯಿಯ ಈ ದಾಸ ಏನ್ ದಾಸಿಯಾಗಿದ್ದಾಳಲ್ಲ ಅದರ ದಾಸ್ಯದಿಂದ ವಿಮೋಚನೆ ಆಗಬೇಕು, ಅದಕ್ಕೆ ನಿಮ್ಗೇನ್ ಕೊಡಬೇಕು ಹೇಳಿ, ನಿಮ್ಗೇನ್ ಮಾಡಬೇಕು, ನಾನು ಬಿಟ್ ಕೊಡಬೇಕು ನನ್ನ ತಾಯಿಯನ್ನ ಅಂದ್ರೆ ತಾಯಿಯ ಮೇಲೆ ಎಷ್ಟು ಭಕ್ತಿಯನ್ನ ಮಾಡಬೇಕು. ತಾಯಿಯನ್ನ ಬಿಡಿಸ್ಕೊಳ್ಳಿಕ್ಕೆ garuda ದೇವರು ಅವತ್ತಿನ ದಿವಸ ಏನ್ ಮಾಡಿದ್ರು, ಅಮೃತವನ್ನ ತೆಗೆದುಕೊಂಡ್ ಬಂದಿದ್ದಾರೆ. ಆದ್ರೆ ಇವತ್ತಿನ ಜನ ಏನ್ ಮಾಡ್ತಾರೆ, ಅಮೃತ ಬರ್ಲಿ ಬಿಡ್ಲಿ ತಾಯಿಯನ್ನ ಬಿಟ್ಬಿಡ್ತಾರೆ.
ತಾಯಿಯನ್ನು ಬಿಡ್ಲಿಕ್ಕೆ ತಯಾರಾಗ್ತಾರೆ ಇವತ್ತಿನ ಜನ. ಆದ್ರೆ garuda ದೇವರು ತಾಯಿಯನ್ನ ಪಡಿಲಿಕ್ಕೋಸ್ಕರವಾಗಿ ಇಷ್ಟೆಲ್ಲ ಹರಸಾಹಸ ಮಾಡ್ತಾ ಇದ್ದಾರೆ. ಅಮೃತವನ್ನ ತಂದು ಕೊಟ್ರೆ, ನಾಗಗಳೆಲ್ಲ ಹೇಳಿದ್ವು, ಅಮೃತವನ್ನ ತಂದು ಕೊಟ್ರೆ ನಿನ್ ತಾಯಿಯನ್ನ ಬಿಡುವಂತಹ ಯೋಚನೆಯನ್ನ ನಾವು ಮಾಡ್ತೀವಿ. ಅಮೃತ ಅದು ದೇವಲೋಕದಲ್ಲಿರುವಂಥದ್ದು ಆಗ್ಲಿ ಅಂದ್ರು garuda ದೇವರು. ಅಮೃತವನ್ನ ತರಲಿಕ್ಕೆ garuda ದೇವ ಹೊರಟ. ಎಲ್ಲಿಗೆ? ದೇವಲೋಕಕ್ಕೆ ಹೊರಟಿದ್ದಾನೆ. ಹಸಿವು ತೀರಿಸ್ಕೊಳ್ಳಿಕ್ಕೆ ತಾಯಿಯ ಬಳಿ ಬಂದು ಆಹಾರವನ್ನ ಕೇಳಿದ್ದಾನೆ. ತಾಯಿ ಸಮುದ್ರ ಗರ್ಭದಲ್ಲಿರುವಂತಹ ನಿಷಾದರ ದ್ವೀಪವೊಂದನ್ನ ತೋರಿಸಿದ್ದಾಳೆ. ಅಲ್ಲಿರುವಂತಹ ದುಷ್ಟರು ನಿನಗೆ ಆಹಾರ, ಬ್ರಾಹ್ಮಣರನ್ನ ಮಾತ್ರ ತಿನ್ನಬೇಡ, ಅದರಂತೆ ಅಲ್ಲಿರುವಂತಹ ದ್ವೀಪದಲ್ಲಿರುವಂತಹ ಎಲ್ಲರನ್ನ ಅಂದ್ರೆ ದುಷ್ಟರನ್ನ ತಿಂದು ಹಾಕು ಅಂತ ಹೇಳಿ ಅವಳು ತಾಯಿ ಹೇಳಿದ್ದಾಳೆ. ಅಲ್ಲಿಗೆ ಅಲ್ಲಿಯೇ ಇದ್ದಂತಹ ಸಪತ್ನೀಕನಾದ ಒಬ್ಬ ಬ್ರಾಹ್ಮಣ ಜ್ಞಾನಿ ಅವನನ್ನ ಬಿಟ್ಟು ಎಲ್ಲವನ್ನ ತಿಂದು ಹಾಕಿದ್ದಾರೆ. ಸಾವಿರಾರು ವರ್ಷಗಳಿಂದ ದುಷ್ಟರಾಗಿ ಮೆರಿತಾ ಇದ್ರು. ಆ ಸಂದರ್ಭದಲ್ಲಿ ಅವರನ್ನ ಮಾತ್ರ ತಿಂದಾಕಿ ಉಳಿದವರನ್ನ ಬದುಕಿಸಿದ್ದಾರೆ. ಆ ಸಂದರ್ಭದಲ್ಲಿ ಮುಂದೇನಾಯಿತು? ಗರುಡನನ್ನ garuda ದೇವರು ಅಮೃತವನ್ನ ಪಡೆಯಬೇಕು, ದೇವಲೋಕಕ್ಕೆ ಹೋಗಬೇಕು. ಆ ಹೋಗುವಂತಹ ಸಂದರ್ಭದಲ್ಲಿ ಎಲ್ಲ ದೇವತೆಗಳಿದ್ದಾರೆ. ಚಕ್ರದ ರಕ್ಷಣೆಯಲ್ಲಿರುವಂಥದ್ದು ಅಮೃತ ಸುಲಭವಾಗಿ ಎಲ್ರಿಗೂ ದೊರೆಯುವಂಥದ್ದಲ್ಲ. garuda ದೇವ ತನ್ನ ಶಕ್ತಿ ಸಾಮರ್ಥ್ಯದಿಂದ ದೇವತೆಗಳನ್ನ ಮಣಿಸಿದ್ದಾನೆ. ಬಹಳ ಎತ್ತರದ ಸ್ಥಾನ garuda ದೇವರದು. garuda, ಶೇಷ, ರುದ್ರ ಅಂತಹ ಎತ್ತರದ ಸ್ಥಾನ. ವಾಯುದೇವರ ನಂತರ ಭಾರತೀ ದೇವಿ, ಭಾರತೀ ದೇವಿಯ ನಂತರ ಸ್ಥಾನವೇ garuda ದೇವರದು. ಅಂತಹ ಎತ್ತರದ ದೇವತೆ garuda ದೇವರು. ಗರುಡನನ್ನ ಭಗವಂತ ವಾಹನವಾಗಿ ಬಳಸ್ತಾನೆ. ಅಂತಹ ಎತ್ತರದಲ್ಲಿರುವಂತಹ garuda ದೇವರು. ವೇದಗಳ ಜ್ಞಾನ ನಮಗೆ ಸರಿಯಾಗಿ ಆಗಬೇಕು ಅಂದ್ರೆ garuda ದೇವರ ಅನುಗ್ರಹ ಇರಬೇಕು ಅಂತ ಹೇಳ್ತದೆ ಶಾಸ್ತ್ರ. ಅಂತಹ garuda ದೇವರು ಆ ಅಮೃತವನ್ನ ಕೇಳಿದ್ದಾರೆ. ಅಮೃತವನ್ನ ಇಂದ್ರದೇವರು ಅವರಿಗೆ ಒಪ್ಪಿಸಿದ್ದಾರೆ. ಆಗ್ಲಿ, ಆ ಅವಶ್ಯವಾಗಿ ತಗೊಂಡು ಹೋಗಪ್ಪ. ಆ ಸಂದರ್ಭದಲ್ಲಿ ಕೇಳಿದ್ರು, ಈ ಅಮೃತ ನಿಂಗೆ ಯಾಕೆ ಬೇಕು, ನೀನ್ ಕುಡಿಲಿಕ್ ಬೇಕಾ ಅಂತ ಕೇಳಿದಾಗ, ಇಲ್ಲ, ನನ್ನ ತಾಯಿಯ ದಾಸ್ಯ ವಿಮೋಚನೆ ಆಗಬೇಕು, ನಾಗಗಳೆಲ್ಲ ಕೇಳಿದ್ದಾವೆ, ಹಾಗಾಗಿ ಆ ನಾಗಗಳಿಗೆ ಅಮೃತ ಬೇಕು ಅಂತ ಹೇಳದಂತಹ ಸಂದರ್ಭದಲ್ಲಿ ಇಂದ್ರದೇವರು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂತಾರಂತೆ. ಇಂದ್ರದೇವರು ಮತ್ತು garuda ದೇವರಿಗೆ ಆಗಿರುವಂತಹ ಒಂದು ಒಪ್ಪಂದ.
ಅಮೃತ ಯಾವತ್ತು ನಾಗಗಳಿಗೇನಾದ್ರೂ ಸಿಕ್ಬಿಟ್ರೆ ಮುಂದೆ ಗತಿ ಏನು? ಹಾಗಾಗಿ ಆ ನಾಗಗಳಿಗೆ ಸಿಗಬಾರದು. ಅದಕ್ಕೆ ಇಂದ್ರದೇವರು ಒಂದು ಉಪಾಯವನ್ನ ಮಾಡಿದ್ರಂತೆ. ಗರುಡ ದೇವರ ಸ್ನೇಹವನ್ನು ಕೋರಿದ್ದಾರೆ. ಇಬ್ರೂ ಸ್ನೇಹಿತರಾಗಿ ಒಳ್ಳೆ ರೀತಿಯಿಂದ ಮಾತಾಡಿ ಅಮೃತವನ್ನ ಕೊಟ್ಟಾಗೂ ಆಗಿರಬೇಕು, ಈ ಕಡೆ ಬಿಟ್ ಬಿಟ್ಟಾಗೂ ಆಗಿರಬೇಕು. ಲೋಕದಲ್ಲಿ ಮಾತಾಡ್ತಾರಲ್ಲ, ಆ ರೀತಿಯಾಗಿ ಒಂದು ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. ಯಥಾ ಪ್ರಕಾರ ಆ ಅಮೃತದ ಪಾತ್ರೆಯನ್ನ ಕೊಟ್ಟಿದ್ದಾರೆ. ಅಮೃತವನ್ನ ಗರುಡ ದೇವರು ತಗೊಂಬಂದ್ರು. ನಾಗಗಳಿಗೆ ಹೇಳಿದ್ರು, ನೋಡ್ರಪ್ಪ ನೀವು ಕೇಳಿದ್ರಲ್ಲ ಅಮೃತ ತಗೊಂಬಂದಿದ್ದೇನೆ, ಕೊಟ್ರು. ಆಯ್ತು, ಹಂಗಿದ್ರು ನನ್ನ ತಾಯಿನ ಹೋಗಿ ಬಿಡಿಸ್ಕೊಂಡು ಹೋಗ್ಬೋದಲ್ಲ, ಅವಶ್ಯವಾಗಿ ಬಿಡಿಸ್ಕೊಂಡು ಹೋಗ್ರಿ, ಅಮೃತ ಕೊಟ್ಟಿದ್ಯಲ್ಲಪ್ಪ, ಇನ್ನೇನ್ ತೊಂದ್ರೆ ಇಲ್ಲ, ಕರ್ಕೊಂಡು ಹೋಗು, ನಿನ್ ತಾಯಿಯ ದಾಸ್ಯ ವಿಮೋಚನೆ ಆಗಿದೆ ಅಂತ ಯಾವಾಗ ಹೇಳಿದ್ರು, ಪಕ್ಷಿ ರಾಜನಾಗಿರುವಂತಹ ಗರುಡ ದೇವರು ತನ್ನ ತಾಯಿ vinuta ಕರೆದುಕೊಂಡು ಹೋಗಿದ್ದಾರೆ. ಈ ನಾಗಗಳು ಅಮೃತವನ್ನ ದರ್ಬೆ ಮೇಲೆ ಇಟ್ಟು ತಾ ಅವ್ರ ತಾಯಿ ಹೇಳಿದ್ರು, kadru ಶುದ್ಧವಾಗಿ ಸ್ನಾನ ಮಾಡ್ಕೊಂಡ್ ಬರ್ರಿ, ಆಮೇಲೆ ನೀವು ಅಮೃತವನ್ನ ಕುಡಿಯೋಂತ್ರಿ. ದರ್ಬೆ ಮೇಲೆ ಇಟ್ರು, ಸ್ನಾನ ಮಾಡ್ಲಿಕ್ಕೆ ಹೋದ್ರು. ಆ ಸಂದರ್ಭದಲ್ಲಿ ಮುಂಚೆನೆ ಒಪ್ಪಂದ ಆಗಿತ್ತಲ್ಲ, ಇಂದ್ರದೇವರು ಬಂದು ಆ ಅಮೃತ ಕಲಶವನ್ನ ತೆಗೆದುಕೊಂಡು ಹೊತ್ಕೊಂಡು ಹೋಗಿದ್ದಾರೆ. ಸ್ನಾನ ಮಾಡಿ ಬರ್ತಾರೆ, ಇಲ್ಲಿ ಅಮೃತ ಇಲ್ಲೇ ಇಲ್ಲ. ಬಹಳ ಕೋಪ ಬಂದ್ಬಿಡ್ತು. ಅಮೃತದ ಬಿಂದುಗಳು ಒಂದೆರಡು ಹನಿ ಆ ದರ್ಬೆ ಮೇಲೆ ಬಿದ್ದಿತ್ತು. ಅದನ್ನ ಬಿದ್ದಿರುವಂತಹ ಆ ಅಮೃತವನ್ನ ನೆಕ್ಕಿದ್ದಾವೆ. ಆಗ ನಾಲಿಗೆ ಎರಡಾಯ್ತು ಹಾವಿಗೆ, ನಾಗಗಳಿಗೆ. ಆದರೆ ಪ್ರತಿಭಟನೆ ಮಾಡೋ ಶಕ್ತಿ ಇಲ್ಲ. ಯಾಕೆ? ಈ ಪ್ರತಿಭಟಿಸುವಂತಹ ನೈ ನೈತಿಕವಾದ ಹಕ್ಕೆ ಕಳ್ಕೊಂಡ್ಬಿಟ್ಟಿದ್ದಾವೆ. ಒಳ್ಳೆ ರೀತಿಯಿಂದ ಪಂಥ ಮಾಡಿರುವಂಥದ್ದಲ್ಲ ಇದು, ಅಡ್ಡದಾರಿಯಿಂದ ಹೋಗಿರುವಂಥದ್ದು. ಸುಮ್ಮನಿರ್ಲೇಬೇಕಾಯ್ತು, ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗೆ ಮಹಾಭಾರತದಲ್ಲಿ ನಾವು ಕಾಣುವಂಥದ್ದು ತನ್ನ ತಾಯಿಯ ದಾಸ್ಯ ವಿಮೋಚನೆಗೋಸ್ಕರವಾಗಿ ಗರುಡ ದೇವರು ದೇವಲೋಕ ತನಕ ಹೋಗಿ ಅಮೃತವನ್ನ ಪಡೆದುಕೊಂಡು ಬಂದು ತನ್ನ ತಾಯಿಯನ್ನ ಬಿಡಿಸ್ಕೊಂಡಿದ್ದಾರೆ. ಇದು ಮಹಾಭಾರತದಲ್ಲಿ ನಾವು ಕಾಣುವಂಥದ್ದು. ಅಂದ್ರೆ ನಮಾತೃ ಸಮಂ ತೀರ್ಥಂ, ತಾಯಿಯ ಗಿಂತ ದೊಡ್ಡ ತೀರ್ಥವಿಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಆ ತಂದೆ ತಾಯಿಯ ಸೇವೆಯನ್ನ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಗರುಡ ದೇವರು ನಮಗೆಲ್ಲ ಮಾದರಿಯಾಗಿ ಇದ್ದಾರೆ. ಈ ರೀತಿಯಾಗಿ ತಾಯಿಯ ಸೇವನೆಯನ್ನ ಮಾಡಬೇಕು. ತಾಯಿಯಲ್ಲಿ ಎಲ್ಲ ದೇವತೆಗಳ ಸನ್ನಿಧಾನ ಇದೆ. ಅದು ನಮಗೆ ಮಹಾಭಾರತ ಕೊಟ್ಟಿರುವಂತಹ ಅಪೂರ್ವವಾಗಿರುವಂತಹ ಸಂದೇಶ.